하나님을 경외하는 자 복을 받는다라는 주제를 가지고 여러분과 함께 하나님 말씀 상고해보는 시간 갖도록 하겠습니다.
ದೇವರಿಗೆ ಭಯಪಡುವವರು ಆಶೀರ್ವಾದಗಳನ್ನು ಸ್ವೀಕರಿಸುವರು. ಈ ಪ್ರಸಂಗದ ಶೀರ್ಷಿಕೆಯೊಂದಿಗೆ ನಾವು ದೇವರ ವಾಕ್ಯವನ್ನು ಅಧ್ಯಯನ ಮಾಡೋಣ.
이천 년 전 이 땅에 오신 예수 그리스도께서는 한 율법사와 대화를 나누셨습니다.
ಎರಡು ಸಾವಿರ ವರ್ಷಗಳ ಹಿಂದೆ ಯೇಸು ಕ್ರಿಸ್ತ ಒಬ್ಬ ಧರ್ಮೋಪದೇಶಕನೊಂದಿಗೆ ಮಾತನಾಡಿದರು. ಆತನು ಯೇಸುವಿಗೆ ಯಾವ ಆಜ್ಞೆ ಮುಖ್ಯವಾದದ್ದು ಎಂದು ಕೇಳಿದನು.
율법사가 물었습니다. 율법 중에 어떤 것이 가장 큰 계명입니까? 라고 예수님께 여쭈었을 때 예수님께서 주신 대답은 아주 명료했습니다.
ಯೇಸು ಬಹಳ ಸ್ಪಷ್ಟವಾದ ಉತ್ತರವನ್ನು ಕೊಟ್ಟರು. ಅವರು ಏನೆಂದು ಹೇಳಿದರು?
마음을 다하고 뜻을 다하고 목숨을 다하고 성품을 다하여 주 너희 하나님을 어떻게 하라고요?
ನಿನ್ನ ದೇವರಾಗಿರುವ ಕರ್ತನನ್ನು ನಿನ್ನ ಪೂರ್ಣ ಹೃದಯದಿಂದಲೂ ನಿನ್ನ ಪೂರ್ಣ ಪ್ರಾಣದಿಂದಲೂ ನಿನ್ನ ಪೂರ್ಣ ಬುದ್ಧಿಯಿಂದಲೂ ಪ್ರೀತಿಸಬೇಕು. ದೇವರನ್ನು ಪ್ರೀತಿಸುವಂತೆ ಅವರು ನಮಗೆ ಹೇಳಿದರು.
네, 바로 그것입니다. 오늘 우리가 하늘 부모님에 대한 그 은공을 생각지 않을 수가 없습니다.
ಇಂದು ನಮ್ಮ ಪರಲೋಕ ಪೋಷಕರ ಅನುಗ್ರಹದ ಬಗ್ಗೆ ಯೋಚಿಸೋಣ.
영원히 죽을 수밖에 없었던 하늘 죄인들에게 이 땅까지 오셔서 당신의 살을 찢으시고 십자가에 피를 흘리셔서 우리 죄 대신 그 같은 고난의 그 모든 삶을 걸어가신 하늘아버지, 하늘어머니의 그 생애를 우리가 다시 한번 생각할 때 모든 율법을 제대로 안다라고 한다면 하나님을 사랑치 않을 수가 없습니다.
ನಾವು ಮರಣಕ್ಕೆ ಗುರಿಯಾಗಿದ್ದೆವು. ದೇವರು ಈ ಭೂಮಿಗೆ ಬಂದು ತನ್ನ ಮಾಂಸವನ್ನು ಬಿರಿದು ಶಿಲುಬೆಯ ಮೇಲೆ ತನ್ನ ರಕ್ತವನ್ನು ಸುರಿಸಿ ನಮಗಾಗಿ ಕಷ್ಟಗಳನ್ನು ಸಹಿಸಿಕೊಂಡರು. ಹೀಗೆ ನಾವು ನಮ್ಮ ಪರಲೋಕ ತಂದೆ ಮತ್ತು ಪರಲೋಕ ತಾಯಿಯ ಜೀವನದ ಬಗ್ಗೆ ಯೋಚಿಸಿದಾಗ ನಾವು ಎಲ್ಲಾ ನಿಯಮಗಳನ್ನು ಅರ್ಥ ಮಾಡಿಕೊಂಡರೆ ದೇವರನ್ನು ಪ್ರೀತಿಸಬಹುದು ಎಂದು ಗ್ರಹಿಸಿಕೊಳ್ಳುತ್ತೇವೆ.
마음을 다하고 뜻을 다하고 목숨을 다하고 성품을 다하여 주 너희 하나님을 사랑하라.
ನಿನ್ನ ದೇವರಾಗಿರುವ ಕರ್ತನನ್ನು ನಿನ್ನ ಪೂರ್ಣ ಹೃದಯದಿಂದಲೂ ನಿನ್ನ ಪೂರ್ಣ ಪ್ರಾಣದಿಂದಲೂ ನಿನ್ನ ಪೂರ್ಣ ಬುದ್ಧಿಯಿಂದಲೂ ಪ್ರೀತಿಸಬೇಕು.
그게 이제 전부 응집되어 있는 것이 율법이라고 볼 수 있겠습니다.
ನಿಯಮವು ಈ ಎಲ್ಲಾ ಭಾಗಗಳನ್ನು ಒಟ್ಟುಗೂಡಿಸುತ್ತವೆ.
근데 알지 못하는 사람은 율법은 그저 막연한 어떤 날짜를 일컫는다, 또 아니면 어떤 의식을 일컫는다, 이렇게 이제 생각하기가 쉽습니다만, 사랑은 율법에 뭐라고 했죠?
ಈ ತತ್ವವನ್ನು ತಿಳಿದಿಲ್ಲದವರು ನಿಯಮವು ಅಸ್ಪಷ್ಟ ದಿನಾಂಕ ಅಥವಾ ಯಾವುದೋ ಆಚರಣೆಯನ್ನು ಉಲ್ಲೇಖಿಸುತ್ತದೆ ಎಂದು ಯೋಚಿಸಬಹುದು, ಆದರೆ ಸತ್ಯವೇದವು ಪ್ರೀತಿ ಎಂದರೇನು ಎಂದು ಹೇಳುತ್ತದೆ. ಪ್ರೀತಿಯಿಂದಲೇ ಧರ್ಮಪ್ರಮಾಣವು ನೆರವೇರುತ್ತದೆ.
완성이라고 이렇게 표현하기도 합니다. 예, 아버지 어머니를 사랑하고 공경하고, 하나님께서는 우리 자녀들을 말없이 끝까지 인내하심 속에서 사랑으로 또 이 복음길을 이끌고 계시는 그런 가운데 있기 때문에 이 율법사의 질문에 예수님께서 아주 명료한 대답을 주셨습니다.
ನಾವು ನಮ್ಮ ತಂದೆ ಮತ್ತು ತಾಯಿಯನ್ನು ಪ್ರೀತಿಸಬೇಕು ಮತ್ತು ಗೌರವಿಸಬೇಕು. ದೇವರು ತನ್ನ ಮಕ್ಕಳನ್ನು ಅಂತ್ಯವಿಲ್ಲದ ತಾಳ್ಮೆ ಮತ್ತು ಪ್ರೀತಿಯಿಂದ ಸುವಾರ್ತೆಯ ಹಾದಿಯಲ್ಲಿ ಮೌನವಾಗಿ ನಡೆಸುತ್ತಿದ್ದಾರೆ. ಈ ಕಾರಣದಿಂದಲೇ ಯೇಸು ಧರ್ಮೋಪದೇಶಕನಿಗೆ ಈ ಉತ್ತರವನ್ನು ಕೊಟ್ಟರು.
마음을 다하라, 뜻을 다하라, 성품을 다하라, 목숨을 다하라.
ನಿನ್ನ ದೇವರಾಗಿರುವ ಕರ್ತನನ್ನು ನಿನ್ನ ಪೂರ್ಣ ಹೃದಯದಿಂದಲೂ ನಿನ್ನ ಪೂರ್ಣ ಪ್ರಾಣದಿಂದಲೂ ನಿನ್ನ ಪೂರ್ಣ ಬುದ್ಧಿಯಿಂದಲೂ ಪ್ರೀತಿಸಬೇಕು
그리하고 너희 하나님을 사랑하라. 이것이 가장 큰 계명이요 첫째 되는 계명이라고 말이에요.
ಎಂಬ ಆಜ್ಞೆಯೇ ಮುಖ್ಯವಾದದ್ದು ಮತ್ತು ಮೊದಲನೆಯದು.
오늘 과연 우리가 하나님을 얼마나 그동안 사랑하는 가운데 믿음의 길을 걸어왔는가를 생각해 보지 않을 수가 없습니다.
ಇಂದು ನಾವು ನಂಬಿಕೆಯ ಹಾದಿಯಲ್ಲಿ ನಡೆಯುವಾಗ ದೇವರನ್ನು ಎಷ್ಟು ಪ್ರೀತಿಸಿದ್ದೇವೆ ಎಂಬುದನ್ನು ಚಿಂತಿಸಬೇಕು.
하나님께서는 전 세계 모든 자녀들의 그 짐을 홀로 감당하시고 홀로 짊어지시고 또 이 복음 길을 걷고 계신다는 사실을 우리가 오늘만큼이라도 아닌 하나님에 대해서 좀 관심을 가져보았으면 좋겠습니다.
ದೇವರು ಮಾತ್ರ ತನ್ನ ಮಕ್ಕಳ ಎಲ್ಲಾ ಹೊರೆಗಳನ್ನು ಹೊರುತ್ತಾರೆ ಮತ್ತು ಸುವಾರ್ತೆಯ ಹಾದಿಯಲ್ಲಿ ಮೌನವಾಗಿ ನಡೆಯುತ್ತಾರೆ. ಆದ್ದರಿಂದ ಇಂದು ನಾವು ನಮ್ಮ ಗಮನವನ್ನು ನಮ್ಮ ಕಡೆಗೆ ಅಲ್ಲ, ದೇವರ ಕಡೆಗೆ ತಿರುಗಿಸಬಹುದೆಂದು ನಾನು ನಿರೀಕ್ಷಿಸುತ್ತೇನೆ.
배우기로는 늘 하나님을 사랑하라는 말씀을 배우지만 실제 하나님보다는 자신에 대한 어떤 그 관심이 더 많은 가운데 우리는 생활하고 있습니다.
ನಮಗೆ ದೇವರನ್ನು ಪ್ರೀತಿಸಲು ಕಲಿಸಲಾಗಿದ್ದರೂ ನಾವು ದೇವರಿಗಿಂತ ನಮ್ಮ ಬಗ್ಗೆ ಹೆಚ್ಚು ಚಿಂತಿತರಾಗಿ ಬದುಕುತ್ತೇವೆ.
이제 이 생활 패턴을 내 중심이 아닌 하나님을 사랑하는 중심으로 우리가 바꾸게 된다면 하나님을 경외하는 자가 분명히 될 수 있습니다.
ನಾವು ಈಗ ನಮ್ಮ ಜೀವನಶೈಲಿಯನ್ನು ಸ್ವಾರ್ಥಪರತೆಯಿಂದ ದೇವರನ್ನು ಪ್ರೀತಿಸುವುದರ ಮೇಲೆ ಕೇಂದ್ರೀಕರಿಸಿದರೆ ನಾವು ದೇವರಿಗೆ ಭಯಪಡುವವರಾಗಬಹುದು.
이런 사람들이 가는 곳이 천국이고 이런 사람들만이 여인의 남은 자손이라는 칭호를 받을 수 있는 자격이 있는 자들입니다.
ಅಂತಹ ಜನರು ಹೋಗುವ ಸ್ಥಳ ಪರಲೋಕ ರಾಜ್ಯವಾಗಿದೆ ಮತ್ತು ಅವರು ಸ್ತ್ರೀಯ ಉಳಿದ ಸಂತಾನ ಎಂಬ ಶೀರ್ಷಿಕೆಯನ್ನು ಸ್ವೀಕರಿಸಬಹುದು. ಈ ಕಾರಣದಿಂದಲೇ ಅರಸನಾದ ಸೊಲೊಮೋನನು ಪ್ರಸಂಗಿಯಲ್ಲಿ ಹೀಗೆ ಬರೆದನು: ವ್ಯರ್ಥವೇ ವ್ಯರ್ಥ, ವ್ಯರ್ಥವೇ ವ್ಯರ್ಥ, ಸಮಸ್ತವೂ ವ್ಯರ್ಥ.
그래서 옛적 솔로몬이 전도서 기록 가운데 헛되고 헛되며 헛되고 헛되니 모든 것이 헛되다. 이 세상의 모든 하고 싶은 일, 또 눈이 원하는 일, 또 귀가 원하는 일, 모든 것을 다 해보았어도 솔로몬의 그 마음에는 만족이 없었습니다.
ಸೊಲೊಮೋನನು ತಾನು ಬಯಸಿದ ಎಲ್ಲವನ್ನೂ ಮಾಡಿದರೂ ಅವನ ಹೃದಯವು ತೃಪ್ತಿಯಾಗಲಿಲ್ಲ. ಆದ ಕಾರಣ ಎಲ್ಲವೂ ವ್ಯರ್ಥ ಎಂದು ಅವನಿಗೆ ಅರಿವಾಯಿತು.
알고 보니까 이것도 다 헛되고 저것도 다 헛되더라.
ಎಷ್ಟಾದರೂ ವ್ಯರ್ಥವಾಗದ ಒಂದೇ ಒಂದು ವಿಷಯವಿದೆಯೆಂದು ಅವನು ಗ್ರಹಿಸಿಕೊಂಡನು.
그렇지만 헛되지 않는 것이 이 세상에 딱 한 가지가 있다고 했습니다. 뭐라고 답을 주었습니까?
ಅದೇನಾಗಿತ್ತು? ಅದು ದೇವರನ್ನು ಪ್ರೀತಿಸುವುದು.
하나님을 사랑하라는 바로 이것입니다. 전도서의 기록으로는 하나님을 경외하라는 표현을 그렇게 썼습니다만 경외한다는 것은 하나님을 사랑하지 않는 데서 절대 나올 수가 없습니다.
ಪ್ರಸಂಗಿಯಲ್ಲಿ ದೇವರಿಗೆ ಭಯಪಡಿರಿ ಎಂದು ಬರೆಯಲಾಗಿದೆ. ಎಷ್ಟಾದರೂ ದೇವರನ್ನು ಪ್ರೀತಿಸದಿರುವ ಸ್ಥಳದಿಂದ ದೇವರಿಗೆ ಭಯಪಡಲು ಸಾಧ್ಯವಿಲ್ಲ. ಈ ಲೋಕದಲ್ಲಿರುವ ಎಲ್ಲವೂ ವ್ಯರ್ಥವಾಗಿದ್ದರೂ ನಮ್ಮ ತಂದೆಯನ್ನು ಗೌರವಿಸುವುದು ಮತ್ತು ನಮ್ಮ ತಾಯಿಯನ್ನು ಪ್ರೀತಿಸುವುದು ಮಾನವರು ಎತ್ತಿಹಿಡಿಯಬೇಕಾದ ಕರ್ತವ್ಯ ಎಂದು ಪ್ರಸಂಗಿ ಪುಸ್ತಕ ನಮಗೆ ಕಲಿಸುತ್ತದೆ.
세상의 모든 것이 다 헛되지만 아버지를 공경하고 어머니를 사랑하고 하는 이 믿음은 이것 한 가지만큼은 우리 인류 인생이 반드시 지켜야 될 본분이었더라고 전도서를 통해서 우리에게 알려주고 있습니다. 예수님께서도 지상에서 최고의 지혜와 또 지식을 갖추었다고 하는 솔로몬도 그 끝에 대한 대답은 우리 신앙에 있어서 가장 최고의 결정체라고 본다면 아버지를 사랑하고 어머니를 사랑하는, 즉 하늘 부모님을 사랑하라는 여기에 모든 것이 종결된다는 사실을 우리가 확인할 수 있습니다.
ಇದನ್ನೇ ಯೇಸು ನಮಗೆ ಕಲಿಸಿದರು ಮತ್ತು ಅತ್ಯಂತ ದೊಡ್ಡ ಜ್ಞಾನವನ್ನು ಹೊಂದಿದ್ದಾನೆಂದು ಹೇಳಲಾಗುವ ಸೊಲೊಮೋನನು ಸಹ ಅದೇ ತೀರ್ಮಾನಕ್ಕೆ ಬಂದನು. ನಮ್ಮ ನಂಬಿಕೆಯ ಪರಾಕಾಷ್ಠೆಯನ್ನು ನಾವು ಸಂಕ್ಷಿಪ್ತವಾಗಿ ಹೇಳಿದರೆ, ಎಲ್ಲವೂ ನಮ್ಮ ತಂದೆ ಮತ್ತು ತಾಯಿ ಅಂದರೆ ನಮ್ಮ ಪರಲೋಕ ಪೋಷಕರನ್ನು ಪ್ರೀತಿಸಲು ಮುನ್ನಡೆಸುತ್ತದೆ.
우리 마태복음 이십이 장 여러분 보겠습니다.
ಮತ್ತಾಯನು ಅಧ್ಯಾಯ ಇಪ್ಪತ್ತೆರಡನ್ನು ನೋಡೋಣ.
마태복음 이십이 장 삼십사 절의 말씀 함께 보시겠습니다.
ಮತ್ತಾಯನು ಅಧ್ಯಾಯ ಇಪ್ಪತ್ತೆರಡು ವಚನ ಮೂವತ್ನಾಲ್ಕಕ್ಕೆ ಹೋಗೋಣ.
이십이 장 삼십사 절의 말씀 보시면 예수께서 사두개인들로 대답할 수 없게 하셨다 함을 바리새인들이 듣고 모였는데 그 중에 한 율법사가 예수를 시험하여 묻되 선생님이여, 율법 중에 어느 계명이 크니이까?
ಅಧ್ಯಾಯ ಇಪ್ಪತ್ತೆರಡು ವಚನ ಮೂವತ್ನಾಲ್ಕು. ಆತನು ಸದ್ದುಕಾಯರ ಬಾಯಿ ಕಟ್ಟಿದನೆಂದು ಫರಿಸಾಯರು ಕೇಳಿ ಅಲ್ಲಿಗೆ ಕೂಡಿಬಂದರು. ಅವರಲ್ಲಿದ್ದ ಒಬ್ಬ ಧರ್ಮೋಪದೇಶಕನು ಆತನನ್ನು ಪರೀಕ್ಷೆ ಮಾಡಬೇಕೆಂದು, ಗುರುವೇ, ಧರ್ಮಶಾಸ್ತ್ರದಲ್ಲಿ ಯಾವ ಆಜ್ಞೆ ಮುಖ್ಯವಾದದ್ದು ಎಂದು ಆತನನ್ನು ಕೇಳಿದ್ದಕ್ಕೆ ಆತನು, ನಿನ್ನ ದೇವರಾಗಿರುವ ಕರ್ತನನ್ನು ನಿನ್ನ ಪೂರ್ಣ ಹೃದಯದಿಂದಲೂ ನಿನ್ನ ಪೂರ್ಣ ಪ್ರಾಣದಿಂದಲೂ ನಿನ್ನ ಪೂರ್ಣ ಬುದ್ಧಿಯಿಂದಲೂ ಪ್ರೀತಿಸಬೇಕು ಎಂಬ ಆಜ್ಞೆಯೇ ಮುಖ್ಯವಾದದ್ದು ಮತ್ತು ಮೊದಲನೆಯದು.
예수께서 가라사대 네 마음을 다하고 목숨을 다하고 뜻을 다하여 주 너희 하나님을 사랑하라 하셨으니 이것이 크고 첫째 되는 계명이라고 이렇게 알려주고 있습니다.
전도서 십이 장 십삼 절을 한번 보도록 하겠습니다.
ನಾವು ಪ್ರಸಂಗಿ ಅಧ್ಯಾಯ ಹನ್ನೆರಡು ವಚನ ಹದಿಮೂರಕ್ಕೆ ಹೋಗೋಣ.
전도서 십이 장 십삼 절의 말씀 같이 보겠습니다.
ಪ್ರಸಂಗಿ ಅಧ್ಯಾಯ ಹನ್ನೆರಡು ವಚನ ಹದಿಮೂರನ್ನು ನೋಡೋಣ.
일의 결국은 다 들었으니 하나님을 경외하고 그 명령을 지킬지어다.
ವಿಷಯವು ತೀರಿತು, ಎಲ್ಲವೂ ಕೇಳಿ ಮುಗಿಯಿತು, ದೇವರಿಗೆ ಭಯಪಟ್ಟು ಆತನ ಆಜ್ಞೆಗಳನ್ನು ಕೈಕೊಳ್ಳು. ಏನದು?
이것이 뭐라고요?
ಮನುಷ್ಯರೆಲ್ಲರ ಕರ್ತವ್ಯವೂ ಇದೆ.
사람의 본분이니라 하고 했습니다.
ಇಂಗ್ಲಿಷ್ ಸತ್ಯವೇದವು ಇದನ್ನು ಮನುಕುಲವು ನಿರ್ವಹಿಸಬೇಕಾದ ಕರ್ತವ್ಯ ಎಂದು ವಿವರಿಸುತ್ತದೆ.
인생으로서 꼭히 해야 될 의무라는 이런 표현을 영문 성경에서는 그렇게 표현하고 있습니다.
ಈ ಕರ್ತವ್ಯವು ನಾವು ನೆರವೇರಿಸಬೇಕಾದ ಪ್ರಮುಖ ಕರ್ತವ್ಯ ಎಂದು ಸತ್ಯವೇದವು ನಮಗೆ ಕಲಿಸುತ್ತದೆ.
사람의 본분이라 하고 하는 것은 인간이 지상에서 꼭 해야 될 가장 중요한 중차대한 의무라고 이렇게 알려주고 있습니다.
ಈ ಸಂದೇಶವು ಪರಸ್ಪರ ಪೂರಕ ಬೋಧನೆಯಾಗಿ ಯೇಸು ಧರ್ಮೋಪದೇಶಕನಿಗೆ ನೀಡಿದ ವಾಕ್ಯಗಳಂತೆಯೇ ಇದೆ.
역시 이 내용의 말씀도 예수님께서 그 율법사들에게 전해주신 말씀과 같은 어떤 맥락에서 짝된 말씀이 되겠습니다.
ನಿನ್ನ ದೇವರಾಗಿರುವ ಕರ್ತನನ್ನು ನಿನ್ನ ಪೂರ್ಣ ಹೃದಯದಿಂದಲೂ ನಿನ್ನ ಪೂರ್ಣ ಪ್ರಾಣದಿಂದಲೂ ನಿನ್ನ ಪೂರ್ಣ ಬುದ್ಧಿಯಿಂದಲೂ ಪ್ರೀತಿಸಬೇಕು.
마음을 다하고 뜻을 다하고 목숨을 다하라. 그리고 주 너희 하나님을 사랑하라. 하나님 사랑하는 이것을 예수님께서는 첫째 계명으로 말씀해 주셨고, 솔로몬 역시도 전도서 십이 장 십삼 절에 하나님을 경외하고 그 명령을 지키라.
ದೇವರನ್ನು ಪ್ರೀತಿಸುವುದು ಮೊದಲ ಆಜ್ಞೆ ಎಂದು ಯೇಸು ಪ್ರಕಟಿಸಿದರು. ಸೊಲೊಮೋನನು ಪ್ರಸಂಗಿ ಅಧ್ಯಾಯ ಹನ್ನೆರಡು ವಚನ ಹದಿಮೂರರಲ್ಲಿಯೂ ಸಹ ಹೀಗೆ ಹೇಳಿದನು. ದೇವರಿಗೆ ಭಯಪಟ್ಟು ಆತನ ಆಜ್ಞೆಗಳನ್ನು ಕೈಕೊಳ್ಳು, ಮನುಷ್ಯರೆಲ್ಲರ ಕರ್ತವ್ಯವೂ ಇದೇ.
이것이 인생으로서 반드시 해야 될 본연의 일이다.
ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಪ್ರತಿಯೊಬ್ಬ ವ್ಯಕ್ತಿಯೂ ಈ ಕರ್ತವ್ಯವನ್ನು ನೆರವೇರಿಸಬೇಕು.
즉 사람이라면 반드시 이 의무만큼은 지켜야 된다라고 했습니다. 근데 오늘날 세상 많은 사람들은 이러한 삶을 살지 않습니다.
ಎಷ್ಟಾದರೂ ಇಂದು ಅನೇಕ ಜನರು ಈ ರೀತಿಯ ಜೀವನವನ್ನು ನಡೆಸುವುದಿಲ್ಲ.
때로는 우리조차도 하나님의 은공을 잊어버리고
ಕೆಲವೊಮ್ಮೆ ನಾವು ಕೂಡ ದೇವರ ಕೃಪೆಯನ್ನು ಮರೆತು ಕೆಲವು ಮಹತ್ವದ ಪರೀಕ್ಷೆಗಳನ್ನು ಎದುರಿಸುವಾಗ ನಮ್ಮ ಮುಂದೆ ಬರುವ ಸಣ್ಣ ತೊಂದರೆಗಳು, ಅಡೆತಡೆಗಳು ಅಥವಾ ಸವಾಲುಗಳ ಮೇಲೆ ಮಾತ್ರ ಗಮನಹರಿಸುತ್ತೇವೆ.
나의 작은 어떤 어려움과 또 걸림돌과 내 앞에 놓여있는 또 그 숙제, 커다란 인생의 어떤 그 난관에 봉착하게 되면 그것만 늘 관심을 갖습니다. 내 뒤에서 보이지 않게 도와주시고 내 뒤에서 그 모든 문제들을 해결하고 계시는 하나님의 그 은혜는 조금도 눈에 들어오지 않죠.
ಆ ಕ್ಷಣದಲ್ಲಿ ನಮ್ಮ ಎಲ್ಲಾ ಸಮಸ್ಯೆಗಳನ್ನು ಪರಿಹರಿಸಲು ತೆರೆಯ ಹಿಂದೆ ಕೆಲಸ ಮಾಡುತ್ತಿರುವ ದೇವರ ಕೃಪೆಯನ್ನು ನಾವು ಮರೆತು ಬಿಡುತ್ತೇವೆ.
각자가 각가지의 그 문제 다 가지고 있으리라고 생각합니다만 내 문제에 집중하지 마시고
ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ನಮ್ಮದೇ ಆದ ಸಮಸ್ಯೆಗಳಿವೆ ಎಂದು ನಾನು ನಂಬುತ್ತೇನೆ, ಆದರೆ ಅವುಗಳ ಬಗ್ಗೆ ಯೋಚಿಸದೆ, ನಮ್ಮ ತಂದೆ ಮತ್ತು ತಾಯಿ ಹೇಗೆ ನಮ್ಮನ್ನು ಪರಲೋಕರಾಜ್ಯಕ್ಕೆ ಮೃದುವಾಗಿ ಮಾರ್ಗದರ್ಶನ ಮಾಡಿ ಎಲ್ಲಾ ಸಮಸ್ಯೆಗಳನ್ನು ಪರಿಹರಿಸುತ್ತಿದ್ದಾರೆ ಎಂಬುದನ್ನು ಮತ್ತೊಮ್ಮೆ ಚಿಂತಿಸೋಣ.
이런 모든 문제들을 풀어주시면서 이날까지 나를 천국길로 안전히 인도하고 계시는 아버지의 모습을 한 번 더 새겨보시고 어머니의 모습을 한 번 더 새겨보시면서 하나님께 감사와 영광을 돌릴 줄 아는 우리가 되어야 되겠습니다.
ಹಾಗೆ ಮಾಡುವುದರಿಂದ ನಾವು ಕೃತಜ್ಞರಾಗಿರೋಣ ಮತ್ತು ಇದೆಲ್ಲದಕ್ಕಾಗಿ ದೇವರಿಗೆ ಮಹಿಮೆಯನ್ನು ಸಲ್ಲಿಸೋಣ.
세상에 사람이 추구하는 모든 일들은 솔로몬이 볼 때는 모든 것이 다 헛된 것이더라고 했습니다.
ಮನುಕುಲವು ಬೆನ್ನಟ್ಟುವ ಎಲ್ಲಾ ವಿಷಯಗಳು ವ್ಯರ್ಥವೆಂದು ಅರಸನಾದ ಸೊಲೊಮೋನನು ಅರಿತುಕೊಂಡನು.
해 아래서 수고하는 온갖 그 수고들, 많은 어떤 재물을 모으려고 했던 이와 같은 욕심들, 또 많은 지식을 쌓으려고 했던 그 같은 지식욕에 사로잡힌 그 세속의 그 욕심들,
ಸೂರ್ಯನ ಕೆಳಗೆ ಪಟ್ಟ ಎಲ್ಲಾ ಶ್ರಮಗಳು, ಸಂಪತ್ತಿನ ದುರಾಸೆ ಮತ್ತು ಜ್ಞಾನವನ್ನು ಬೆನ್ನಟ್ಟುವ ಲೌಕಿಕ ಬಯಕೆ, ಇವೆಲ್ಲವೂ ವ್ಯರ್ಥವಾಗಿದ್ದವು. ಇಷ್ಟೆಲ್ಲ ವಿಷಯಗಳು ಕಳೆದ ನಂತರ ಏನೂ ಉಳಿಯುವುದಿಲ್ಲ.
이런 등등의 모든 것들이 지나고 나니까 아무것도 정말 아무것도 아닌 것에 이렇게 허무하고 헛된 것에 매달렸구나.
ಅಂತಿಮವಾಗಿ ಅವು ವ್ಯರ್ಥವೆಂದು ಅವನಿಗೆ ಅರಿವಾಯಿತು.
그러나 헛되지 않는 것이 있다라고 한다면 하나님을 경외할 줄 아는, 하나님을 사랑할 줄 아는 이 같은 믿음을 갖는 것이 우리 인생의 가장 큰 본분이라고 이렇게 알려주시고, 예수님께서도 하나님을 사랑하는 것이 가장 첫째 되는 계명이라고 알려주셨습니다.
ಎಷ್ಟಾದರೂ ವ್ಯರ್ಥವಾಗದ ಒಂದು ವಿಷಯವಿದೆ ಎಂದು ಹೇಳಿದನು, ದೇವರಿಗೆ ಭಯಪಡುವುದು ಮತ್ತು ದೇವರನ್ನು ಪ್ರೀತಿಸುವುದು. ಅಂತಹ ನಂಬಿಕೆಯನ್ನು ಹೊಂದಿರುವುದು ನಮ್ಮ ಅತಿದೊಡ್ಡ ಕರ್ತವ್ಯ. ದೇವರನ್ನು ಪ್ರೀತಿಸುವುದು ಮೊದಲ ಮತ್ತು ಮುಖ್ಯ ಆಜ್ಞೆ ಎಂದು ಯೇಸು ನಮಗೆ ಕಲಿಸಿದರು.
자, 이 문제를 에베소 육 장에서는 또 이렇게 알려주고 있습니다.
ಎಫೆಸದವರಿಗೆ ಅಧ್ಯಾಯ ಆರು ಈ ವಿಷಯದ ಬಗ್ಗೆ ಮತ್ತೊಮ್ಮೆ ನಮಗೆ ಕಲಿಸುತ್ತದೆ.
에베소 육 장 일 절의 말씀 함께 보겠습니다.
ಎಫೆಸದವರಿಗೆ ಅಧ್ಯಾಯ ಆರು ವಚನ ಒಂದನ್ನು ನೋಡೋಣ.
에베소 육 장 일 절의 말씀.
ಎಫೆಸದವರಿಗೆ ಅಧ್ಯಾಯ ಆರು ವಚನ ಒಂದು.
자녀들아, 너희 부모를 주 안에서 순종하라.
ಮಕ್ಕಳೇ, ನೀವು ಕರ್ತನಲ್ಲಿರುವವರಿಗೆ ತಕ್ಕ ಹಾಗೆ ನಿಮ್ಮ ತಂದೆ ತಾಯಿಗಳ ಮಾತನ್ನು ಕೇಳಬೇಕು.
이것이 옳으니라.
ಇದು ಧರ್ಮ, ವಾಗ್ದಾನ ಸಹಿತವಾದ ಮೊದಲನೆಯ ಆಜ್ಞೆಯನ್ನು ಕೇಳಿರಿ, ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು, ಸನ್ಮಾನಿಸಿದರೆ ನಿನಗೆ ಮೇಲಾಗುವುದು, ನೀನು ಭೂಮಿಯ ಮೇಲೆ ಬಹುಕಾಲ ಬದುಕುವಿ.
네 아버지와 어머니를 공경하라. 이것이 약속 있는 첫 계명이니 이는 네가 잘되고 땅에서 장수하리라 했습니다. 육의 부모님에게도 우리가 공경의 예를 다 해야 되는 건 당연합니다.
ನಾವು ನಮ್ಮ ದೈಹಿಕ ಪೋಷಕರಿಗೆ ಗೌರವ ತೋರಿಸುವುದು ಸಹಜವಾಗಿದೆ.
그러나 이 땅의 것은 하늘의 것의 모형과 그림자인지라 이 땅의 부모님에게도 우리가 잘해야 되겠지만 하늘 부모님에게도 어찌해야 되겠습니까?
ಈ ಭೂಮಿಯ ವಸ್ತುಗಳು ಪರಲೋಕ ವಸ್ತುಗಳ ಪ್ರತಿರೂಪ ಮತ್ತು ಛಾಯೆಯಾಗಿರುವುದರಿಂದ ನಮ್ಮ ಪರಲೋಕ ಪೋಷಕರ ಕೃಪೆಯನ್ನು ಏನು ಮಾಡಬಾರದು?
그 은공을 잊으면 안 된다는 것입니다.
ನಾವು ಅವರ ಕೃಪೆಯನ್ನು ಮರೆಯಬಾರದು.
우리 위해서 이날까지 어떤 영적인 세월을 살아오신 분이신지, 무엇 때문에 십자가에 그같이 못 박히시는 그 아픔을 겪으셨는지, 이 세상을 또 살아가는 여러 가지 일들로 인해서 우리가 때로는 그런 내용들을 잊어버리고 살 때가 많습니다만, 하루라도 우리 마음을 하나님께로 향하고 아버지께서 우리에게 베풀어 주신 지고지순하신 사랑, 어머니께서 베풀어 주신 보이지 않는 그러한 희생의 그 사랑을 잊지 않는 우리 모두가 되어야 되겠습니다.
ದೇವರು ನಮಗಾಗಿ ಯಾವ ರೀತಿಯ ಆತ್ಮಿಕ ಜೀವನವನ್ನು ನಡೆಸಿದ್ದಾರೆ ಮತ್ತು ಅವರು ಶಿಲುಬೆಯ ನೋವನ್ನು ಏಕೆ ಸಹಿಸಿಕೊಂಡರು ಎಂಬುದನ್ನು ನಾವು ಅರ್ಥಮಾಡಿಕೊಳ್ಳಬೇಕು. ವಿವಿಧ ಘಟನೆಗಳಿಂದಾಗಿ ನಾವು ಆಗಾಗ್ಗೆ ಈ ವಿಷಯಗಳನ್ನು ಮರೆತು ಬಿಡುತ್ತೇವೆ, ಆದರೆ ಒಂದು ದಿನವಾದರೂ ನಮ್ಮ ಹೃದಯಗಳನ್ನು ದೇವರ ಕಡೆಗೆ ತಿರುಗಿಸೋಣ. ತಂದೆ ನಮಗೆ ದಯಪಾಲಿಸಿರುವ ಪ್ರೀತಿ ಮತ್ತು ತಾಯಿಯ ಅದೃಶ್ಯ ತ್ಯಾಗದ ಪ್ರೀತಿಯನ್ನು ನಾವು ನೆನಪಿನಲ್ಲಿಟ್ಟುಕೊಳ್ಳಬೇಕು.
하나님의 사랑을 응축시켜 놓은 것이, 녹여놓은 것이 바로 율법입니다, 여러분.
ಸಹೋದರ ಸಹೋದರಿಯರೇ, ನಿಯಮವು ದೇವರ ಪ್ರೀತಿಯ ಸಂಕುಚಿತ ಆವೃತ್ತಿಯಾಗಿದೆ. ನಾವು ಸಬ್ಬತ್ ದಿನ, ಪಸ್ಕ ಮತ್ತು ಮೂರಾವರ್ತಿ ಏಳು ಹಬ್ಬಗಳು ಆಚರಿಸುತ್ತೇವೆ ಎಂದು ಹೇಳಿದಾಗ ಜನರು ಹೆಚ್ಚಾಗಿ ಆಂ, ಅವರು ನಿಯಮಬದ್ಧರು ಎಂದು ಹೇಳುತ್ತಾರೆ.
우리가 안식일 지킨다, 유월절 지킨다, 또 삼천칠계 절기를 지킨다 하면 아, 율법 지키는 율법주의자들, 이런 식의 이제 표현을 참 많이 합니다. 그러나 그들이 율법이 무엇에 의해서 만들어졌다는 것을 모르기 때문에 그렇습니다.
ಎಷ್ಟಾದರೂ ಇದು ನಿಯಮವನ್ನು ಏಕೆ ರಚಿಸಲಾಗಿದೆ ಎಂಬುದು ಅವರಿಗೆ ಅರ್ಥವಾಗದ ಕಾರಣದಿಂದಾಗಿದೆ.
율법은 피에 의해서 만들어졌습니다.
ನಿಯಮವನ್ನು ರಕ್ತದ ಮೂಲಕ ಮಾಡಲಾಯಿತು.
피라고 한다면 하나님의 희생을 의미하죠.
ರಕ್ತವು ದೇವರ ತ್ಯಾಗವನ್ನು ಸೂಚಿಸುತ್ತದೆ.
희생 안에는 뭐가 있습니까?
ತ್ಯಾಗದಲ್ಲಿ ಏನು ಅಡಕವಾಗಿದೆ?
하나님의 우리를 향한, 인류를 향한 사랑이 있습니다.
ನಮಗಾಗಿ ಮತ್ತು ಇಡೀ ಮನುಕುಲದ ಮೇಲೆ ಇರುವ ದೇವರ ಪ್ರೀತಿಯನ್ನು ನಾವು ಕಾಣಬಹುದು.
그래서 구약의 모든 속죄제의 짐승이나 또 모든 화목제의 짐승들, 번제물에 사용되었던 온갖 그 짐승은 아버지와 어머니를 상징하고 있는 그러한 존재들 아니겠습니까?
ಹಳೆ ಒಡಂಬಡಿಕೆಯಲ್ಲಿ ದೋಷರಿಹಾರಕ ಯಜ್ಞಗಳು, ಸಮಾಧಾನ ಯಜ್ಞಗಳು ಮತ್ತು ಸರ್ವಾಂಗಹೋಮಕ್ಕಾಗಿ ಬಳಸಲಾದ ಎಲ್ಲಾ ಪಶುಗಳು ತಂದೆ ಮತ್ತು ತಾಯಿಯನ್ನು ಸೂಚಿಸುತ್ತವೆ ಅಲ್ಲವೇ?
우리 위해서 수십만 번 그 번제단에
ನಮಗಾಗಿ ಪರಲೋಕದ ತಂದೆ ಮತ್ತು ಪರಲೋಕದ ತಾಯಿಯನ್ನು ಲಕ್ಷಾಂತರ ಬಾರಿ ಸರ್ವಾಂಗಹೋಮವಾಗಿ ಅರ್ಪಿಸಲಾಯಿತು.
올라가셔야 될 이와 같은 그 위치에 놓여 계셨던 하늘아버지, 하늘어머니, 그런 어떤 과정이 있었기에 새 언약을 만들 수 있었고, 새 언약이 나왔기에 우리 죄를 또 속해 줄 수 있는 이런 길을 열어놓으실 수가 있게 된 것입니다.
ಈ ಪ್ರಕ್ರಿಯೆಯ ಮೂಲಕ ಅವರು ಹೊಸ ಒಡಂಬಡಿಕೆಯನ್ನು ಸ್ಥಾಪಿಸಿದರು ಮತ್ತು ನಮ್ಮ ಪಾಪಗಳು ಪರಿಹಾರವಾಗಲು ಒಂದು ಮಾರ್ಗವನ್ನು ಮಾಡಿದರು. ಆದ್ದರಿಂದ ಒಬ್ಬನೇ ಒಬ್ಬ ಮನುಷ್ಯನೂ ಸಹ ದೇವರ ಅಪಾರವಾದ ವಿಮೋಚನೆಯ ಕೃಪೆಯನ್ನು ಹಗುರವಾಗಿ ಪರಿಗಣಿಸಬಾರದು.
그래서 우리 모든 인류 인생들은 결단코 하나님의 대속의 크신 은혜를 가벼이 여겨서는 안 되겠습니다.
ಅದನ್ನು ಯಾವುದೇ ರೀತಿಯಿಂದಲೂ ಹಗುರವಾಗಿ ಮಾಡಲಾಗಿಲ್ಲ.
절대 가볍게 만들어진 내용이 아니더라는 것입니다. 오늘 이런 것을 생각하면서 아버지 어머니께서 또 허락하신 그 성경 육십육 권의 그 모든 하나님의 그 생명의 그 율법들이 결국 그 속에는 아버지 어머니의 희생과 사랑으로 의해서 옛 언약의 율법을 만드시고, 옛 언약의 율법 그 자체의 어떤 내용 가지고는 부족하다 해서 새 언약의 율법까지 더 만드셔서 이제 완전한 어떤 진리의 법을 우리에게 주시는데요.
ಇಂದು ತಂದೆ ಮತ್ತು ತಾಯಿ ನಮಗೆ ನೀಡಿರುವ ಸತ್ಯವೇದದಾದ್ಯಂತ ದೇವರ ಜೀವದ ನಿಯಮಗಳನ್ನು ಪರಿಗಣಿಸೋಣ. ಅಂತಿಮವಾಗಿ ತಂದೆ ಮತ್ತು ತಾಯಿಯ ಪ್ರೀತಿ ಮತ್ತು ತ್ಯಾಗದ ಮೂಲಕ ಹಳೆ ಒಡಂಬಡಿಕೆಯ ನಿಯಮವು ಸ್ಥಾಪಿಸಲ್ಪಟ್ಟಿತು. ಹಳೆ ಒಡಂಬಡಿಕೆಯ ನಿಯಮವು ಸಾಕಾಗುವುದಿಲ್ಲ ಎಂದು ದೇವರು ನೋಡಿದರು ಮತ್ತು ಹೀಗೆ ಅವರು ಸತ್ಯದ ಪರಿಪೂರ್ಣ ನಿಯಮವಾದ ಹೊಸ ಒಡಂಬಡಿಕೆಯ ನಿಯಮವನ್ನು ಸ್ಥಾಪಿಸಿದರು.
율법 중에 어느 계명이 가장 큽니까 하니까 예수님께서 전체 그 율법을 뭉뚱그려 가지고 율법에 대한 정의를 내리신 것이 바로 여호와의 하나님을 사랑하라, 그 한마디였습니다.
ಧರ್ಮಶಾಸ್ತ್ರದಲ್ಲಿ ಅತಿ ದೊಡ್ಡ ಆಜ್ಞೆ ಯಾವುದು ಎಂದು ಯೇಸುವನ್ನು ಕೇಳಿದಾಗ ಯೇಸು ಆ ನಿಯಮವನ್ನು ಒಂದೇ ಹೇಳಿಕೆಯೊಂದಿಗೆ ಸಂಕ್ಷೇಪಿಸಿದರು. ನಿಮ್ಮ ದೇವರಾದ ಕರ್ತನನ್ನು ಪ್ರೀತಿಸಿರಿ.
신명기서 우리 사 장을 통해서 한번 확인해 보도록 합시다.
ಇದನ್ನು ಧರ್ಮೋಪದೇಶಕಾಂಡ ಅಧ್ಯಾಯ ನಾಲ್ಕರ ಮೂಲಕ ದೃಢಪಡಿಸಿಕೊಳ್ಳೋಣ.
신명기서 사 장,
ಧರ್ಮೋಪದೇಶಕಾಂಡ ಅಧ್ಯಾಯ ನಾಲ್ಕು.
신명기서 사 장 구 절의 말씀 함께 보겠습니다.
ಧರ್ಮೋಪದೇಶಕಾಂಡ ಅಧ್ಯಾಯ ನಾಲ್ಕು ವಚನ ಒಂಬತ್ತು ಅನ್ನು ನೋಡೋಣ.
사 장 구 절의 말씀 보시면 오직 너는 스스로 삼가하며 네 마음을 힘써 지키라.
ಅಧ್ಯಾಯ ನಾಲ್ಕು ವಚನ ಒಂಬತ್ತು. ಹೀಗಿರುವುದರಿಂದ ನೀವು ಬಹು ಜಾಗರೂಕತೆಯಿಂದ ನಿಮ್ಮ ನಿಮ್ಮ ಮನಸ್ಸುಗಳನ್ನು ಕಾಪಾಡಿಕೊಳ್ಳುವವರಾಗಿ ನೀವು ನೋಡಿದ ಸಂಗತಿಗಳನ್ನು ಎಷ್ಟು ಮಾತ್ರವೂ ಮರೆಯದೆ ಜೀವದಿಂದಿರುವವರೆಗೂ ಅವುಗಳನ್ನು ನೆನಪಿನಲ್ಲಿಟ್ಟುಕೊಂಡು ನಿಮ್ಮ ಮಕ್ಕಳಿಗೂ ಮೊಮ್ಮಕ್ಕಳಿಗೂ ತಿಳಿಸುತ್ತಾ ಹೋಗಬೇಕು.
두렵건대 네가 그 목도한 일을 잊어버릴까 하노라. 두렵건대 네 생존하는 날 동안에 그 일들이 네 마음에서 떠날까 하노라. 너는 그 일들을 네 아들들과 네 손자들에게 알게 하라. 십 절입니다.
ವಚನ ಹತ್ತು. ಆ ಸಂಗತಿಗಳು ಯಾವುವಂದರೆ, ನೀವು ಹೋರೇಬಿನಲ್ಲಿ ನಿಮ್ಮ ದೇವರಾದ ಯೆಹೋವನ ಸನ್ನಿಧಿಯಲ್ಲಿ ನಿಂತಿದ್ದಾಗ ಆತನು ನನಗೆ, ಜನರೆಲ್ಲರನ್ನೂ ನನ್ನ ಹತ್ತಿರಕ್ಕೆ ಕೂಡಿಸು, ಅವರು ತಾವು ಭೂಮಿಯ ಮೇಲಿರುವ ದಿನಗಳಲ್ಲೆಲ್ಲ
내가 호렙산에서 내 하나님 여호와 앞에 섰던 날에 여호와께서 내게 이르시기를 나를 위하여 백성을 모으라. 내가 그들에게 내 말을 들려서 그들로 세상 사는 날 동안에 뭘 배우게 한다고요?
ಏನನ್ನು ಕಲಿಯಬೇಕು? ನನಗೆ ಭಯಭಕ್ತಿಯಿಂದಿರುವುದಕ್ಕೆ ಕಲಿತುಕೊಂಡು, ಅಂದರೆ ದೇವರು ತಮ್ಮ ಮಕ್ಕಳಿಗೂ ಕಲಿಸಿಕೊಡುವಂತೆ ಅವರಿಗೆ ಆಜ್ಞೆಗಳನ್ನು ತಿಳಿಸುತ್ತೇನೆ ಎಂದು ಹೇಳಿದ ದಿನದ ವಿಷಯಗಳೇ.
하나님을 경외함을 배우게 하며 그 자녀들에게 가르치게 하려 하노라 했습니다. 이 인류 인생들은 이 땅에 왜 왔는지, 또 그 죄사함의 제사의 의식 그 자체를 알지 못하고 그냥 보니까 오전 양 한 마리 잡고 상번제 드리고 오후에 또 양 한 마리 희생시켜서 번제물로 하나님께 드리고
ಜನರು ಈ ಭೂಮಿಗೆ ಏಕೆ ಬಂದರು ಅಥವಾ ಪಾಪಗಳ ಕ್ಷಮೆಗಾಗಿ ಮಾಡಿದ ತ್ಯಾಗವನ್ನು ಅರ್ಥಮಾಡಿಕೊಳ್ಳುವುದಿಲ್ಲ. ಬೆಳಿಗ್ಗೆ ಮತ್ತು ಮಧ್ಯಾಹ್ನ ನಿತ್ಯ ಸರ್ವಾಂಗಹೋಮವಾಗಿ ಕುರಿಮರಿಯನ್ನು ಅರ್ಪಿಸಬೇಕೆಂದು ಅವರು ಭಾವಿಸುತ್ತಾರೆ.
늘 그렇게 하는 줄 알고 있습니다. 그 속에 그 의미와 하나님께서 인류에게 가르치시고자 하시는 그 내용이 무엇인지를 분명히 또 우리가 알아야 되겠는데, 이런 모든 하나님께서 주신 옛 언약의 율법이나 새 언약의 율법의 그 정수를 제대로 안다면, 진리의 그 엑기스를 제대로 안다면 예수님 말씀과 같이 마음을 다하고 뜻을 다하고 성품을 다하여 주 너희 하나님을 사랑하라.
ಈ ಆಚರಣೆಗಳ ಹಿಂದಿನ ಅರ್ಥ ಮತ್ತು ದೇವರು ಮನುಕುಲಕ್ಕೆ ಏನನ್ನು ಕಲಿಸಲು ಬಯಸುತ್ತಾರೆ ಎಂಬುದನ್ನು ನಾವು ಅರ್ಥಮಾಡಿಕೊಳ್ಳಬೇಕು. ಹಳೆ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆಯಿಂದ ಬಂದ ಸತ್ಯ ಹಾಗೂ ದೇವರ ನಿಯಮಗಳ ಸಾರವನ್ನು ನಾವು ಅರ್ಥಮಾಡಿಕೊಂಡರೆ ಯೇಸು ಏಕೆ ಹೇಳಿದರೆಂದು ನಮಗೆ ಅರ್ಥವಾಗುತ್ತದೆ. ನಿನ್ನ ದೇವರಾಗಿರುವ ಕರ್ತನನ್ನು ನಿನ್ನ ಪೂರ್ಣ ಹೃದಯದಿಂದಲೂ ನಿನ್ನ ಪೂರ್ಣ ಪ್ರಾಣದಿಂದಲೂ ನಿನ್ನ ಪೂರ್ಣ ಬುದ್ಧಿಯಿಂದಲೂ ಪ್ರೀತಿಸಬೇಕು ಎಂಬ ಆಜ್ಞೆಯೇ ಮುಖ್ಯವಾದದ್ದು ಮತ್ತು ಮೊದಲನೆಯದು.
이것이 가장 크고 첫째 되는 계명이다. 딱 맞는 말씀이에요.
ಇದು ಸತ್ಯವಾಗಿದೆ. ಬಹುಶಃ ಕೆಲವು ಸದಸ್ಯರು ಏಳನೇ ದಿನವಾದ ಸಬ್ಬತ್ ದಿನ ನಾವು ಸಭೆಗೆ ಬರುತ್ತೇವೆ, ಹೊಸ ಹಾಡುಗಳನ್ನು ಹಾಡುತ್ತೇವೆ, ಪ್ರಸಂಗವನ್ನು ಕೇಳುತ್ತೇವೆ ಮತ್ತು ಪ್ರಾರ್ಥಿಸುತ್ತೇವೆ, ಆಗ ಎಲ್ಲವೂ ಮುಗಿಯಿತು ಎಂದು ಭಾವಿಸಬಹುದು.
그래서 우리 사랑하는 신부님들도 가족들도 안식일날 일곱째 날 그냥 교회에 와서 찬송 부르고 설교 말씀 듣고 기도하고 그러면 모든 것이 다 끝이다.
ತಾಂತ್ರಿಕವಾಗಿ ಆರಾಧನೆಯ ನಿಯಮವು ಆ ರೀತಿ ಇದೆ.
예배 의식은 그렇습니다. 그러나 그 예배가 무엇에 의해서 그렇게 이루어졌느냐 이겁니다.
ಎಷ್ಟಾದರೂ ಆರಾಧನೆ ಆ ರೀತಿ ನಡೆಯುವುದಕ್ಕೆ ಕಾರಣವೇನು?
그냥 이루어진 게 아니거든요.
ಅದು ಸುಮ್ಮನೆ ಆಗಲಿಲ್ಲ. ಅದನ್ನು ಕೈಗೊಳ್ಳುವುದು ನಮಗೆ ಸುಲಭವಾಗಿರಬಹುದಾದರೂ ದೇವರು ಸಬ್ಬತ್ ದಿನವನ್ನು ಸುಲಭವಾಗಿ ಸೃಷ್ಟಿಸಲಿಲ್ಲ.
우리는 그렇게 간단히 하면 되는데 하나님은 절대 영적으로 간단하게 안식일이 만들어지도록 하신 것이 아닙니다. 수천 년 동안 안식일에 번제물로서 오전에 오후에 계속 천오백 년이라는 장관 세월 동안 모세 율법 시대만 바라본다면 말이죠.
ಸಾವಿರಾರು ವರ್ಷಗಳಿಂದ ಸಬ್ಬತ್ ದಿನದಲ್ಲಿ ಸರ್ವಾಂಗಹೋಮಗಳನ್ನು ಅರ್ಪಿಸಲಾಗುತ್ತಿತ್ತು. ಮೋಶೆಯ ಧರ್ಮಶಾಸ್ತ್ರದ ಸಮಯದಲ್ಲಿ ಇದನ್ನು ಒಂದು ಸಾವಿರದ ಐದುನೂರು ವರ್ಷಗಳ ದೀರ್ಘಕಾಲದವರೆಗೆ ಇರಿಸಲಾಗಿತ್ತು.
그런 어떤 죽음의 고통을 겪고 난 다음에 허락이 된 것이 바로 뭡니까?
ಆತನ ಮರಣಕ್ಕೆ ಕಾರಣವಾದ ಅಂತಹ ನೋವಿನ ನಂತರ ನಮಗೆ ಏನನ್ನು ನೀಡಲಾಯಿತು?
새 언약이 허락됐습니다.
ಹೊಸ ಒಡಂಬಡಿಕೆಯನ್ನು ನೀಡಲಾಯಿತು.
그럼 거기에 안식일 제물이 상징하고 표상하고 있는 것이 누굽니까?
ಹಾಗಾದರೆ ಸಬ್ಬತ್ ದಿನದ ಪಶುವಿನ ಬಲಿಯು ಯಾರನ್ನು ಸೂಚಿಸುತ್ತದೆ?
하늘 아버지시, 하늘 어머니 아니시겠습니까?
ಅದು ನಮ್ಮ ಪರಲೋಕದ ತಂದೆ ಮತ್ತು ಪರಲೋಕದ ತಾಯಿಯನ್ನು ಸೂಚಿಸುತ್ತದಲ್ಲವೇ?
매 또 절기 때마다 또 어떻습니까?
ಮತ್ತು ಪ್ರತಿ ಹಬ್ಬದ ಸಮಯದಂದು ಯಾವ ರೀತಿಯಾಗಿದೆ?
사람은 죽음에 한 번 직면해도 정말 참 평생의 그 트라우마에서 벗어나지를 못한다고 하는데 말이죠.
ಮರಣವನ್ನು ಒಮ್ಮೆ ಎದುರಿಸಿದರೂ ಸಹ ನಾವು ಅದರ ಆಘಾತದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಹೊಸ ಒಡಂಬಡಿಕೆಯು ಸಾವಿರಾರು ಬಾರಿ ಮರಣದ ನೋವನ್ನು ಅನುಭವಿಸುವ ಮೂಲಕ ಸ್ಥಾಪಿಸಲ್ಪಟ್ಟಿತು.
죽음의 그 고통이 수천 번, 수만 번 이렇게 우리 위해서 그 사선을 넘나들어서 만들어진 것이 새 언약이라고 본다면, 우리 전구 하나 만들기 위해서 에디슨이 수많은 실패를 했다고 하죠.
ಎಡಿಸನ್ ಬಲ್ಬ್ ಅನ್ನು ರಚಿಸುವ ಮೊದಲು ಹಲವಾರು ವೈಫಲ್ಯಗಳನ್ನು ಎದುರಿಸಿದರು.
그런 노력 끝에 만들어냈다고 에디슨에 대한 굉장히 그 참 고마움을 표하고 있지 않습니까?
ಅಂತಹ ಪ್ರಯತ್ನದ ಮೂಲಕ ಅದನ್ನು ಸಾಧಿಸಿದ್ದಕ್ಕಾಗಿ ಜನರು ಎಡಿಸನ್ಗೆ ತಮ್ಮ ಕೃತಜ್ಞತೆಯನ್ನು ವ್ಯಕ್ತಪಡಿಸುತ್ತಿಲ್ಲವೇ? ಅವರು ಅವನಿಗೆ ಸಂಶೋಧಕರ ರಾಜ ಎಂಬ ಬಿರುದನ್ನು ಸಹ ನೀಡಿದರು.
발명왕이라는 칭호도 붙이고 우리 하나님께서 영원한 생명을 주시기 위해서 우리는 그저 떡 한 조각 먹고 포도주 한 잔 마시는 이런 어떤 유월절이고 제칠 일 일곱째 날 한번 와서 예배 한번 드리고 가는 것으로 끝나는 안식일이지만, 하나님께서는 그 안식일의 그런 약속을 영적으로 얻어내기 위해서는 많은 고초가 계셨고 수고가 계셨고 마침내는 십자가에 못 박혀서 피 흘리시는 이와 같은 아픔이 것, 이걸 잊지 마셔야 되겠습니다.
ನಮಗೆ ನಿತ್ಯಜೀವವನ್ನು ನೀಡಲು ನಮ್ಮ ದೇವರು ಮಾಡಿದ ಪ್ರಯತ್ನದ ಬಗ್ಗೆ ಯೋಚಿಸಿ. ನಾವು ಕೇವಲ ಒಂದು ತುಂಡು ರೊಟ್ಟಿ ತಿಂದು ಒಂದು ಪಾತ್ರೆ ದ್ರಾಕ್ಷಾರಸ ಕುಡಿಯುವ ಮೂಲಕ ಪಸ್ಕವನ್ನು ಆಚರಿಸುತ್ತೇವೆ ಮತ್ತು ವಾರಕ್ಕೊಮ್ಮೆ ಆರಾಧನೆಗೆ ಬರುವ ಮೂಲಕ ಸಬ್ಬತ್ ಅನ್ನು ಆಚರಿಸುತ್ತೇವೆ. ಆದಾಗ್ಯೂ ನಮಗೆ ಸಬ್ಬತ್ ದಿನದ ಆತ್ಮಿಕ ವಾಗ್ದಾನವನ್ನು ನೀಡುವ ಸಲುವಾಗಿ ದೇವರು ಅಪಾರ ಶ್ರಮವನ್ನು ಅನುಭವಿಸಿದರು ಮತ್ತು ಶಿಲುಬೆಯ ಮೇಲೆ ತನ್ನ ರಕ್ತವನ್ನು ಸುರಿಸಿದರು. ನಾವು ಇದನ್ನು ಎಂದಿಗೂ ಮರೆಯಬಾರದು.
왜 최고의 지혜자라고 하는 솔로몬이 다른 건 다 헛된 것이다.
ದೇವರಿಗೆ ಭಯಪಡುವುದು ಮತ್ತು ದೇವರನ್ನು ಪ್ರೀತಿಸುವುದನ್ನು ಬಿಟ್ಟು ಎಲ್ಲವೂ ವ್ಯರ್ಥ ಎಂದು ಸೊಲೊಮೋನನು ಏಕೆ ಹೇಳಿದನು?
그러나 하나님을 경외하는 것, 하나님 사랑하는 것, 아버지 하나님, 어머니 하나님에 대해서 사랑을 드리는 이와 같은 일만큼은 인류가 해야 될 가장 중요한 의무 중에 의무라고 했습니다.
ತಂದೆ ದೇವರು ಮತ್ತು ತಾಯಿ ದೇವರ ಮೇಲಿನ ಪ್ರೀತಿಯನ್ನು ವ್ಯಕ್ತಪಡಿಸುವುದು ಮನುಕುಲದ ಎಲ್ಲಾ ಕರ್ತವ್ಯಗಳಲ್ಲಿ ಅತ್ಯಂತ ಮುಖ್ಯವಾದ ಕರ್ತವ್ಯವಾಗಿದೆ.
인간의 본분이라고 인간이 해야 될 최고의 어떤 의무라고 했습니다.
ಅದು ನಾವು ಪೂರೈಸಬೇಕಾದ ಅತ್ಯುನ್ನತ ಕರ್ತವ್ಯ. ಇಡೀ ಮನುಕುಲವು ಇದನ್ನು ಖಂಡಿತವಾಗಿ ಮಾಡಬೇಕು.
이 반드시 해야 될 일이라는 얘기죠. 우리가 이런 것을 알지 못하고 그냥 막연히 와서 찬송 부르고 막연히 예배 드려서 출석 한번 하고, 이것 때문에 우리가 오는 예배가 아닙니다.
ಇದನ್ನು ಅರ್ಥ ಮಾಡಿಕೊಳ್ಳದೆ ಕೆಲವರು ಬಂದು ಹೊಸ ಹಾಡುಗಳನ್ನು ಹಾಡುತ್ತಾರೆ ಮತ್ತು ನಾನು ಇಂದು ಆರಾಧನೆಗೆ ಹಾಜರಿದ್ದೆ ಎಂದು ಹೇಳುತ್ತಾರೆ. ನಾವು ಆರಾಧನೆಯನ್ನು ಮಾಡುವ ಕಾರಣ ಇದಲ್ಲ.
그 이면적인 어떤 뜻을 바라보게 된다면 이 예배를 통해서 하나님을 사랑합니다 하는 지난 모든 죄를, 우리 죄를 다시 한번 생각하고 그 죄가 사해지기까지 아버지의 희생과 어머니의 그 고난이 얼마나 컸던가를 다시 한번 기억하기 위해서 우리가 이 자리에 모이는 것입니다.
ನಾವು ಅರ್ಥವನ್ನು ಆಳವಾಗಿ ನೋಡಿದರೆ ಆರಾಧನೆ ಮೂಲಕವೇ ನಾನು ದೇವರನ್ನು ಪ್ರೀತಿಸುತ್ತೇನೆ ಎಂದು ಪ್ರಕಟಿಸುತ್ತೇವೆ. ನಮ್ಮ ಹಿಂದಿನ ಎಲ್ಲಾ ಪಾಪಗಳನ್ನು ನೆನಪಿಸಿಕೊಳ್ಳುತ್ತಾ ಮತ್ತು ನಮ್ಮ ಪಾಪಗಳು ಕ್ಷಮಿಸಲ್ಪಡುವವರೆಗೂ ತಂದೆ ಮತ್ತು ತಾಯಿಯ ತ್ಯಾಗ ಎಷ್ಟು ಶ್ರೇಷ್ಠವಾಗಿತ್ತು ಎಂದು ಚಿಂತಿಸುತ್ತಾ ಇದನ್ನು ನೆನಪಿಸಿಕೊಳ್ಳಲು ನಾವು ಇಲ್ಲಿ ಒಟ್ಟುಗೂಡುತ್ತೇವೆ.
우리를 영원한 지옥에서 영원한 천국으로 그 길을 바꿔주시고 우리의 미래 운명을 바꿔주신 하늘아버지 어머니께 영원한 감사와 영광과 찬양을 돌려야 되겠습니다.
ನಮ್ಮ ಮಾರ್ಗವನ್ನು ನಿತ್ಯ ನರಕದಿಂದ ನಿತ್ಯ ಪರಲೋಕ ರಾಜ್ಯಕ್ಕೆ ಬದಲಾಯಿಸಿದ್ದಕ್ಕಾಗಿ ನಾವು ನಮ್ಮ ತಂದೆ ಮತ್ತು ತಾಯಿಗೆ ನಿತ್ಯ ಕೃತಜ್ಞತೆ, ಮಹಿಮೆ ಮತ್ತು ಸ್ತುತಿಯನ್ನು ಸಲ್ಲಿಸಬೇಕು.
네. 그래서 신명기서에도 내 자녀들에게 이것을 꼭히 가르치라고 했습니다.
ಈ ಕಾರಣದಿಂದಲೇ ಧರ್ಮೋಪದೇಶಕಾಂಡದಲ್ಲಿ ನಮ್ಮ ಮಕ್ಕಳಿಗೆ ದೇವರಿಗೆ ಭಯಪಡುವುದು ಹೇಗೆಂದು ಕಲಿಸಬೇಕೆಂದು ಬರೆಯಲಾಗಿದೆ.
하나님 경외하는 법을 알려주라고 했습니다. 이런 깊은 것까지는 자녀들이 다 이해하지 못한다라고 한다면 안식일은 꼭 지켜야 된다, 유월절은 꼭 지켜야 된다는 이 사실부터라도 좀 알려주라고 하신 겁니다.
ಮಕ್ಕಳು ಈ ಆಳವಾದ ಸತ್ಯಗಳನ್ನು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗದಿದ್ದರೆ ನಾವು ಕನಿಷ್ಠ ಪಕ್ಷ ಸಬ್ಬತ್ ಮತ್ತು ಪಸ್ಕವನ್ನು ಆಚರಿಸಬೇಕೆಂದು ಅವರಿಗೆ ಕಲಿಸುವ ಮೂಲಕ ಪ್ರಾರಂಭಿಸಬೇಕು.
이렇게 해서 이 안식일은 하나님께 우리의 감사를 드리는 이와 같은 그 예배 시간이기 때문에 저와 여러분들 모두가 다 시온에 나와서 우리를 구원하기까지 그토록 수많은 고통과 고초 속에서 새 언약 진리를 세워주시기까지 아버지 이런 고생하시고 어머니 이런 고초를 겪으셨습니까?
ಆದ್ದರಿಂದ ಸಬ್ಬತ್ ದಿನವು ದೇವರಿಗೆ ಆರಾಧನೆಯ ಮೂಲಕ ನಮ್ಮ ಕೃತಜ್ಞತೆಯನ್ನು ವ್ಯಕ್ತಪಡಿಸುವ ಸಮಯವಾಗಿರುವುದರಿಂದ ನಾವು ಚೀಯೋನಿಗೆ ಬಂದು ತಂದೆ ಮತ್ತು ತಾಯಿ ನಮ್ಮ ಆತ್ಮರಕ್ಷಣೆಗಾಗಿ ಹೊಸ ಒಡಂಬಡಿಕೆಯನ್ನು ಸ್ಥಾಪಿಸಲು ನೀವು ತುಂಬಾ ನೋವನ್ನು ಸಹಿಸಿಕೊಂಡಿದ್ದೀರಾ. ನೀವು ಈ ಎಲ್ಲಾ ಪರೀಕ್ಷೆಗಳ ಮೂಲಕ ಹಾದು ಹೋಗಿದ್ದೀರಾ ಎಂದು ಹೇಳೋಣ.
그 은혜로 말미암아 우리가 가게 된 천국입니다.
ಆ ಕೃಪೆಯಿಂದಲೇ ನಾವು ಪರಲೋಕರಾಜ್ಯಕ್ಕೆ ಹೋಗುತ್ತಿದ್ದೇವೆ.
영원 세세토록 영광과 찬양 받으시고 영원토록 하나님 아버지 어머니 사랑합니다.
ದೇವರಿಗೆ ಮಹಿಮೆ ಮತ್ತು ಸ್ತುತಿ ಸದಾಕಾಲವೂ ಸಲ್ಲಲಿ. ತಂದೆ ಮತ್ತು ತಾಯಿ, ನಾವು ನಿಮ್ಮನ್ನು ಎಂದೆಂದಿಗೂ ಪ್ರೀತಿಸುತ್ತೇವೆ.
이런 그 마음이 우리 입술에서도 우리의 정신 속에도 결단코 지워지지 않는 우리 모두가 되어야 되겠습니다.
ಇದು ನಮ್ಮ ಮಾತುಗಳಲ್ಲಿ ಮತ್ತು ನಮ್ಮ ಆತ್ಮದಲ್ಲಿ ಮರೆಯಲಾಗದ ಭಾವನೆಯಾಗಿರಬೇಕು.
예, 신명기서 육 장으로 말씀 넘겨보겠습니다.
ಧರ್ಮೋಪದೇಶಕಾಂಡ ಅಧ್ಯಾಯ ಆರಕ್ಕೆ ಹೋಗೋಣ.
육 장 이십사 절입니다.
ಅಧ್ಯಾಯ ಆರು ವಚನ ಇಪ್ಪತ್ನಾಲ್ಕು.
신명기서 육 장 이십사 절의 말씀 보시겠습니다. 여호와께서 우리에게 이 모든 규례를 지키라 하셨으니 이는 우리로 우리 하나님 여호와를 경외하며 항상 복을 누리게 하기 위하심이니 또 여호와께서 우리로 오늘날과 같이 생활하게 하려 하심이라 했습니다.
ಧರ್ಮೋಪದೇಶಕಾಂಡ ಅಧ್ಯಾಯ ಆರು ವಚನ ಇಪ್ಪತ್ನಾಲ್ಕು. ಆ ಕಾರಣದಿಂದಲೇ ಈ ನಿಯಮಗಳನ್ನೆಲ್ಲ ಆಚರಿಸಬೇಕೆಂದು ಆತನು ನಮಗೆ ಅಪ್ಪಣೆಕೊಟ್ಟಿದ್ದಾನೆ. ಯಾವಾಗಲೂ ಶುಭವುಂಟಾಗುವಂತೆಯೂ ಆತನು ಇಂದಿನಂತೆ ನಮ್ಮ ಪ್ರಾಣಗಳನ್ನು ಕಾಪಾಡುವಂತೆಯೂ ನಾವು ನಮ್ಮ ದೇವರಾದ ಯೆಹೋವನಿಗೆ ಭಯಭಕ್ತಿಯುಳ್ಳವರಾಗಿರಬೇಕು.
하나님께서 이 모든 규례를 지키라 명하신 것은 그 이는 하는 것은 그 이유는 우리로 우리 하나님 여호와를 경외하게 한다고 했는데, 경외하게 한다는 것은 다른 표현으로 한다면 주 너희 하나님을 사랑하라 하신 예수님의 말씀 그 자체입니다.
ದೇವರು ನಮಗೆ ಈ ನಿಯಮಗಳನ್ನೆಲ್ಲ ಆಚರಿಸಬೇಕೆಂದು ಆಜ್ಞಾಪಿಸಿದ ಕಾರಣ ನಾವು ದೇವರಿಗೆ ಭಯಪಡುವಂತೆ, ಅಂದರೆ ದೇವರನ್ನು ಪ್ರೀತಿಸುವಂತೆ ಮಾಡುವುದಕ್ಕಾಗಿತ್ತು. ಅದು ಯೇಸುವಿನ ವಾಕ್ಯಗಳಾಗಿವೆ. ನಿಮ್ಮ ದೇವರಾದ ಕರ್ತನನ್ನು ಪ್ರೀತಿಸಿರಿ.
하나님을 사랑하여 항상 복을 누리게 하기 위하심이라 했습니다.
ದೇವರನ್ನು ಪ್ರೀತಿಸುವ ಮೂಲಕ ನಾವು ಯಾವಾಗಲೂ ಅಭಿವೃದ್ಧಿ ಹೊಂದಬೇಕೆಂದು ಇದನ್ನು ಮಾಡಲಾಗಿದೆ.
예, 세상은 이런 것을 알지 못하니까 토요일이면 어떻고 일요일이면 어때?
ಲೋಕದ ಜನರಿಗೆ ಇದು ತಿಳಿದಿಲ್ಲದ ಕಾರಣ ಅವರು ಸುಮ್ಮನೆ ಶನಿವಾರ ಮತ್ತು ಭಾನುವಾರದ ನಡುವಿನ ವ್ಯತ್ಯಾಸವೇನು?
다 같이 하나님 섬기는 건데 이렇게만 얘기합니다.
ನಾವು ಹೇಗೂ ದೇವರ ಸೇವೆ ಮಾಡುತ್ತಿದ್ದೇವೆ ಎಂದು ಹೇಳುತ್ತಾರೆ.
하나님 그 계명 안에는 그들이 알지 못하는 하나님의 뜨거운 피가 있고 뜨거운 희생이 뜨거운 사랑이 있습니다.
ದೇವರ ಆಜ್ಞೆಗಳಲ್ಲಿ ಜನರಿಗೆ ತಿಳಿದಿಲ್ಲದ ದೇವರ ರಕ್ತ, ತ್ಯಾಗ ಮತ್ತು ಪ್ರೀತಿಯಿದೆ. ಹಾಗಾದರೆ ನಾವು ನಿಖರವಾಗಿ ಏನು ಮಾಡಬೇಕು? ಈ ದಿನವನ್ನು ಜ್ಞಾಪಕದಲ್ಲಿಟ್ಟುಕೊಳ್ಳಬೇಕು ಎಂದು ಹೇಳಿದರು.
그래서 그날을 꼭히 어떻게 하라고요? 기억하라고 했죠. 그날을 꼭히 기억해서 잊지 말라고 그렇게 당부하신 말씀이 그 속에 담겨 있는 것을 결단코 또 잊지 않는 우리 하늘 자녀들이 다 되셔야 되겠습니다.
ಪರಲೋಕದ ಮಕ್ಕಳು ಆ ದಿನವನ್ನು ಜ್ಞಾಪಕದಲ್ಲಿಟ್ಟುಕೊಳ್ಳಿ ಮತ್ತು ಅದನ್ನು ಮರೆಯಬಾರದು ಎಂಬ ಅವರ ಮನಪೂರ್ವಕ ಮಾತುಗಳನ್ನು ಎಂದಿಗೂ ಮರೆಯಬಾರದು.
예. 그래서 언제 어디에 우리가 뭘 하더라도 하나님의 계명만큼은 잃어버리면 안 되겠습니다.
ಆದ್ದರಿಂದ ನಾವು ಎಲ್ಲೇ ಇದ್ದರೂ ದೇವರ ಆಜ್ಞೆಗಳನ್ನು ಎಂದಿಗೂ ಮರೆಯಬಾರದು.
그건 하나님의 사랑을 잃어버리는 것과 똑같기 때문에, 그래서 하나님께서 유월절 계명을 잊어버리는 사람들은 어떻게 한다고요?
ಅದು ದೇವರ ಪ್ರೀತಿಯನ್ನು ಮರೆಯುವುದಕ್ಕೆ ಸಮಾನವಾಗಿದೆ. ಈ ಕಾರಣಕ್ಕಾಗಿ ಪಸ್ಕವನ್ನು ಮರೆತು ಬಿಡುವವರಿಗೆ ದೇವರು ಏನು ಮಾಡುವರು?
내 백성 중에서 끊어질 것이다.
ಅವನು ತನ್ನ ಕುಲದಿಂದ ತೆಗೆದುಹಾಕಲ್ಪಡಬೇಕು. ಜೀವನದಲ್ಲಿ ಸಂಭವಿಸುತ್ತದೆ, ನೀವು ಒಮ್ಮೆಯಾದರೂ ದೇವರ ಹಬ್ಬವನ್ನು ಬಿಟ್ಟುಬಿಡಬಹುದು ಎಂದು ಜನರು ಭಾವಿಸುತ್ತಾರೆ.
하나님께서 뭐 사람이 살다 보면 절기 한번 안 지킬 수도 있지. 쉽게 사람들은 그렇게 생각합니다만 영적 세계 속에서의 하나님께서 정해놓으신 그 언약과 약속들은 이것이 지켜지지 아니할 때에는 왕도 그렇지 않습니까?
ಎಷ್ಟಾದರೂ ಆತ್ಮಿಕ ಕ್ಷೇತ್ರದಲ್ಲಿ ಅವು ಸ್ವತಃ ದೇವರು ಸ್ಥಾಪಿಸಿದ ಅವರ ಒಡಂಬಡಿಕೆಗಳು ಮತ್ತು ವಾಗ್ದಾನಗಳಲ್ಲವೇ? ಅವುಗಳನ್ನು ರಾಜನು ಸಹ ಕೈಗೊಳ್ಳಬೇಕಲ್ಲವೇ?
왕이 모든 것을 다 할 수 있습니다만 할 수 없는 부분도 있습니다.
ಒಬ್ಬ ರಾಜ ಎಲ್ಲವನ್ನೂ ಮಾಡಬಹುದು, ಆದರೆ ಅವನಿಗೆ ಮಾಡಲು ಸಾಧ್ಯವಾಗದ ಕೆಲಸಗಳಿವೆ.
왕명으로 명해 놓으신 그 일을 왕이 스스로 범할 수는 없는 것입니다.
ರಾಜನು ರಾಜಾಜ್ಞೆಯಿಂದ ವಿಧಿಸಲ್ಪಟ್ಟದ್ದನ್ನು ಉಲ್ಲಂಘಿಸುವಂತಿಲ್ಲ.
그래서 하늘 자녀들이 그러한 율에 빠지지 않도록 하게 하기 위해서 안식일도 열심히 지키라.
ಆದ್ದರಿಂದ ನಾವು ನಿಯಮದಿಂದ ದೂರ ಸರಿಯದಂತೆ ಸಬ್ಬತ್, ಪಸ್ಕ ಮತ್ತು ಮೂರಾವರ್ತಿ ಏಳು ಹಬ್ಬಗಳನ್ನು ಶ್ರದ್ಧೆಯಿಂದ ಆಚರಿಸಲು ಮತ್ತು ಪ್ರಾರ್ಥನೆಯ ಸಮಯದಲ್ಲಿ ಶ್ರದ್ಧೆಯಿಂದ ಪ್ರಾರ್ಥಿಸಲು ಅವರು ನಮಗೆ ನಿರಂತರವಾಗಿ ಆಜ್ಞೆಗಳನ್ನು ನೀಡುತ್ತಾರೆ.
유월절도 열심히 지키라. 삼사칠 계절기도 열심히 지키라. 상번제도 열심히 또 지키라. 늘 그렇게 분부하신 것을 바라보게 될 때 우리는 눈에 보이지 않는 상번제 기도 시간 의무적으로 늘 해야 되는 일 같고 또 안식일 의무적으로 의무감 속에서 진행되어서는 안 되겠습니다.
ನಾವು ಅದೃಶ್ಯ ಪ್ರಾರ್ಥನೆಯ ಸಮಯದಲ್ಲಿ ಕೇವಲ ಕರ್ತವ್ಯವಾಗಿ ಭಾಗವಹಿಸಬಹುದು. ಸಬ್ಬತ್ ದಿನವನ್ನು ಸಹ ಕೇವಲ ಬಾಧ್ಯತೆಯ ಭಾವನೆಯಿಂದ ಆಚರಿಸಬಾರದು.
다시 한번 아버지의 사랑을 생각하며 감사합니다.
ತಂದೆಯ ಪ್ರೀತಿ ಮತ್ತು ತಾಯಿಯ ತ್ಯಾಗವನ್ನು ಮತ್ತೊಮ್ಮೆ ಯೋಚಿಸುತ್ತಾ ನಾವು ಧನ್ಯವಾದಗಳು ಎಂದು ಹೇಳಬೇಕು.
어머니의 희생을 생각하며 이것이 하루 이틀 이루어진 일이 아니에요.
ಇದು ಕೇವಲ ಒಂದು ಅಥವಾ ಎರಡು ದಿನಗಳಲ್ಲಿ ಸಾಧಿಸಲ್ಪಟ್ಟಿಲ್ಲ.
수천 년 동안 우리 자녀들을 살리기 위해서 육천 년 구속의 경륜을 세우시고 내내 그런 삶을 살아오고 계신 분이 바로 우리 하나님 아니시겠습니까?
ದೇವರು ಆರು ಸಾವಿರ ವರ್ಷಗಳ ವಿಮೋಚನೆಯ ಕಾರ್ಯವನ್ನು ಸ್ಥಾಪಿಸಿ ತನ್ನ ಮಕ್ಕಳನ್ನು ರಕ್ಷಿಸಲು ಸಾವಿರಾರು ವರ್ಷಗಳಿಂದ ಅಂತಹ ಜೀವನವನ್ನು ನಡೆಸುತ್ತಿದ್ದಾರಲ್ಲವೇ?
아버지 어머니께 영원한 감사와 영광과 찬양을 돌리면서 말씀 이것으로 마치겠습니다.
ತಂದೆ ಮತ್ತು ತಾಯಿಗೆ ನಿತ್ಯ ಕೃತಜ್ಞತೆ, ಮಹಿಮೆ ಮತ್ತು ಸ್ತುತಿಯೊಂದಿಗೆ ನಾನು ಇಂದಿನ ಪ್ರಸಂಗವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
감사합니다.